ಸ್ನೇಹಿತರೆ, ಭೂದೇವಿಯ ಕಥೆಯನ್ನು ಕೇಳಿದರೆ ಭೂಮಿ ಮತ್ತು ಮನೆಗಳನ್ನು ಕೊಂಡುಕೊಳ್ಳುತ್ತಲೇ ಇರುತ್ತೀರಾ. ಭೂದೇವಿಯ ಕಥೆಯನ್ನು ಒಂದು ಸಾರಿಯಾದರೂ ಕೇಳದೇ ಇದ್ದರೆ ನೀವು ಮರಣ ಹೊಂದಿದ ನಂತರವೂ ಸ್ವರ್ಗಕ್ಕೆ ಹೋದರೂ ಅಥವಾ ನರಕಕ್ಕೆ ಹೋದರೂ ಅಲ್ಲಿ ನೀವು ನಿಲ್ಲುವುದಕ್ಕೆ ಸ್ವಲ್ಪ ಜಾಗವೂ ಸಹ ಇರುವುದಿಲ್ಲ ಎಂದು ಪುರಾಣಗಳು ಹೇಳುತ್ತಿವೆ. ಆದ್ದರಿಂದ ಭೂದೇವಿ ಕಥೆಯನ್ನು ಒಂದು ಬಾರಿಯಾದರೂ ಕೇಳಲೇಬೇಕೆಂದು ಪಂಡಿತರು ಹೇಳುತ್ತಾರೆ. ಸ್ನೇಹಿತರೆ, ನಮ್ಮನ್ನು ಭರಿಸುವುದು ಭೂದೇವಿ. ಭೂದೇವಿಯ ಋಣವನ್ನು ಎಷ್ಟು ಜನ್ಮಗಳನ್ನು ಎತ್ತಿದರೂ ತೀರಿಸಿಕೊಳ್ಳಲಾಗುವುದಿಲ್ಲ. ಆದರೆ ಜೀವನದಲ್ಲಿ ಒಂದು ಸಾರಿಯಾದರೂ ಭೂದೇವಿಯ ಕತೆ ಕೇಳಿದರೆ ಸಾಕು, ಭೂದೇವಿಯ ಅನುಗ್ರಹ ಜನ್ಮ ಜನ್ಮಕ್ಕೂ ಸಿಗುವುದಲ್ಲದೆ ಸರ್ವ ಪಾಪಗಳು ತೊಲಗಿ ಹೋಗುತ್ತವೆ ಎಂದು ಪಂಡಿತರು ಹೇಳುತ್ತಾರೆ. ಪೂರ್ವಕಾಲದಲ್ಲಿ ಒಬ್ಬ ಅಜ್ಜಿ ನಾಲ್ಕು ಜನ ಪುತ್ರರು ಮತ್ತು ಸೊಸೆಯರೊಂದಿಗೆ ವಾಸಿಸುತ್ತಿದ್ದಳು. ಆ ಅಜ್ಜಿಗೆ ದಾನ ಧರ್ಮದ ಗುಣಗಳು ಹೆಚ್ಚು. ದಾನಗಳನ್ನು ಮಾಡಿ ಮಾಡಿ ಕೊನೆಗೆ ಬಡವಳಾಗಿ ಬಿಟ್ಟಿದ್ದಳು. ಆದರೂ ಕೂಡ ತನ್ನ ಮನೆಯ ಮುಂದೆ ಬಂದು ಯಾರಾದರೂ ದಾನ ಕೇಳಿದರೆ ಬರಿಗೈಯಲ್ಲಿ ಕಳಿಸುತ್ತಿರಲಿಲ್ಲ. ಆಕೆಯ ಬಳಿ ಇರುವುದರಲ್ಲಿ ಏನಾದರೊಂದು ದಾನ ಮಾಡುತ್ತಿದ್ದಳು. ಅಜ್ಜಿಯ ಈ ದಾನ ಗುಣ ಆಕೆಯ ಹಿರಿಯ ಸೊಸೆಗೆ ಬಿಟ್ಟರೆ ಉಳಿದ ಮೂವರು ಸೊಸೆಗಳಿಗೆ ಇಷ್ಟವಾಗುತ್ತಿರಲಿಲ್ಲ. ಹಿರಿಯ ಸೊಸೆಗೆ ಅತ್ತೆ ಎಂದರೆ ತುಂಬಾ ಗೌರವ, ಹಾಗೆಯೇ ಪ್ರೀತಿ. ಅತ್ತೆ ಏನನ್ನು ದಾನ ಮಾಡಿದರೂ ಕೂಡ ಒಂದೇ ಒಂದು ಮಾತು ಮಾತಾಡುತ್ತಿರಲಿಲ್ಲ. ಇನ್ನು ಅತ್ತೆಯ ವಿಷಯಕ್ಕೆ ಬರುವುದಾದರೆ ಆಕೆ ತುಂಬಾ ಒಳ್ಳೆಯವರು. ಎಲ್ಲಾ ಸೊಸೆಯರನ್ನು ಸಮಾನವಾಗಿ ನೋಡುತ್ತಿದ್ದರು. ಒಂದು ಸಾರಿ ನಾರದರು ಈ ಅಜ್ಜಿ ಮಾಡುವ ದಾನ ಧರ್ಮಗಳ ಬಗ್ಗೆ ಮತ್ತು ಪುಣ್ಯ ಕಾರ್ಯಗಳ ಬಗ್ಗೆ ಧರ್ಮರಾಜನಿಗೆ ಹೇಳುತ್ತಾರೆ. ಧರ್ಮರಾಜನನ್ನು ಕುರಿತು ಭೂಲೋಕದಲ್ಲಿ ಒಬ್ಬ ಅಜ್ಜಿ ನಿಮಗಿಂತಲೂ ಹೆಚ್ಚಾಗಿ ದಾನ ಧರ್ಮಗಳನ್ನು ಮಾಡುತ್ತಿದ್ದಾರೆ ಎಂದು ಅಜ್ಜಿಯನ್ನು ಹೊಗಳಿದರು. ಆಗ ಧರ್ಮರಾಜನು, ಏನು, ನನಗಿಂತಲೂ ಹೆಚ್ಚಾಗಿ ಆ ವೃದ್ಧೆ ದಾನ ಮಾಡುತ್ತಿದ್ದಾಳೆಯೇ? ಯಾರು ಆಕೆ? ನನಗಿಂತಲೂ ಯಾವ ವಿಷಯದಲ್ಲಿ ಶ್ರೇಷ್ಠ ತಿಳಿದುಕೊಂಡು ಬರಬೇಕೆಂದು ಯಮಧರ್ಮರಾಜನನ್ನು ಭೂಲೋಕಕ್ಕೆ ಕಳಿಸುತ್ತಾರೆ ಧರ್ಮರಾಜ. ಆಗ ಯಮಧರ್ಮರಾಜನು ಮಾರುವೇಷದಲ್ಲಿ ಒಬ್ಬ ಸಾಧಾರಣ ಬಡವನ ಹಾಗೆ ಆ ಅಜ್ಜಿಯ ಗ್ರಾಮದಲ್ಲಿ ತಿರುಗಾಡುತ್ತಿದ್ದರು. ಪ್ರತಿ ಮನೆಯ ಬಳಿ ಹೋಗಿ ನನ್ನ ಬಳಿ ಉಡಲು ಬಟ್ಟೆಗಳಿಲ್ಲ, ತಿನ್ನಲು ಆಹಾರವಿಲ್ಲ, ದಾನ ಮಾಡಿ ಎಂದು ಬೇಡಿಕೊಳ್ಳುತ್ತಿದ್ದರು. ಆದರೆ ಯಾರೂ ಸಹ ದಾನ ಮಾಡಲಿಲ್ಲ. ಕೊನೆಗೆ ಆ ಅಜ್ಜಿಯ ಮನೆ ಬಳಿ ಹೋದರು. ಅಷ್ಟೊತ್ತಿಗಾಗಲೇ ಕತ್ತಲಾಗಿ ರಾತ್ರಿಯಾಗಿತ್ತು. ಆದ್ದರಿಂದ ಅಜ್ಜಿಯ ಮನೆಯವರೆಲ್ಲರೂ ನಿದ್ದೆಗೆ ಜಾರಿದ್ದರು. ಆಗ ಬಡವನ ರೂಪದಲ್ಲಿದ್ದ ಯಮಧರ್ಮರಾಜ ವೃದ್ಧೆಯ ಮನೆಯ ಮುಂದೆ ನಿಂತು, ಅಮ್ಮ ಹೊರಗೆ ಬನ್ನಿ, ನಾನು ಬಡವ, ತುಂಬಾ ಚಳಿಯಾಗುತ್ತಿದೆ, ಹೊದ್ದುಕೊಳ್ಳಲು ಯಾವುದಾದರೂ ಬಟ್ಟೆ ಕೊಡಿಯಮ್ಮ ಎಂದು ಬೇಡುತ್ತಿದ್ದಾನೆ. ಇದನ್ನು ಕೇಳಿಸಿಕೊಂಡ ಅಜ್ಜಿ ಸೊಸೆಯರನ್ನು ಕರೆದು, ಹೊರಗೆ ಯಾರೋ ಕರೆದ ಹಾಗಾಯಿತು, ನೋಡಿ ಬನ್ನಿ ಎಂದರು. ಆಗ ಕಿರಿಯ ಸೊಸೆ, ಸಮಯ ಅರ್ಧರಾತ್ರಿ ಸಮೀಪಿಸುತ್ತಿದೆ, ಈ ವೇಳೆಯಲ್ಲಿ ಯಾರಾದರೂ ಬರುತ್ತಾರೆಯೇ? ನಿಮಗಂತೂ ನಿದ್ದೆ ಬರುವುದಿಲ್ಲ, ನೀವೇ ಹೋಗಿ ನೋಡಿ, ನಮ್ಮ ನಿದ್ದೆಯನ್ನು ಹಾಳು ಮಾಡಬೇಡಿ ಎನ್ನುತ್ತಾಳೆ. ಸರಿ ಎಂದು ಅಜ್ಜಿ ಹೊರಗಡೆ ಹೋಗಲು ಮುಂದಾಗುತ್ತಾರೆ. ಅಷ್ಟರಲ್ಲಿ ಹಿರಿಯ ಸೊಸೆ ಬಂದು, ತಡೆಯಿರಿ ಅತ್ತೆಯವರೇ, ನಾನು ನೋಡುತ್ತೇನೆ ಎಂದಳು. ಉಳಿದ ಇಬ್ಬರು ಸೊಸೆಯರು ಅವರ ಕೋಣೆಗೆ ಹೊರಟರು. ಹಿರಿಯ ಸೊಸೆ ಹೊರಗೆ ಬಂದು ನೋಡಿದಳು. ಅಲ್ಲಿ ಆತ ಕಾಣಿಸುತ್ತಾರೆ. ಆತನನ್ನು ಕುರಿತು, ಯಾರು ನೀವು? ಈ ಅರ್ಧರಾತ್ರಿಯಲ್ಲಿ ಇಲ್ಲಿ ಏನು ಮಾಡುತ್ತಿದ್ದೀರಾ? ನಮ್ಮಿಂದ ನಿಮಗೆ ಯಾವ ಸಹಾಯ ಬೇಕಿತ್ತು ಎಂದು ಕೇಳಿದಳು. ಆಗ ಆತನು, ಅಮ್ಮ, ನನಗೆ ತುಂಬಾ ಚಳಿಯಾಗುತ್ತಿದೆ, ಚಳಿಯಿಂದ ರಕ್ಷಿಸಿಕೊಳ್ಳಲು ಕಂಬಳಿ ಇದ್ದರೆ ದಾನ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ತಾಯಿ ಎಂದನು. ಆಗ ಹಿರಿಯ ಸೊಸೆ, ಎರಡು ನಿಮಿಷ ಇಲ್ಲೇ ಇರಿ, ಬಂದೆ ಎಂದು ಹೇಳಿ ಅತ್ತೆಯವರ ಬಳಿ ಹೋಗಿ ಆತನು ಹೇಳಿದ್ದನ್ನು ಹೇಳಿದಳು. ಆಗ ಅತ್ತೆಯವರು, ಸರಿ ಹಾಗಾದರೆ ಆತನಿಗೆ ನಿಮ್ಮ ಮಾವನವರ ಕಂಬಳಿ ಕೊಡು, ಮಾವನವರಿಗೆ ನನ್ನ ಕಂಬಳಿ ಕೊಡು ಎಂದು ಹೇಳಿದರು. ಇನ್ನು ಅತ್ತೆಯ ಮಾತಿನಂತೆ ಹಿರಿಯ ಸೊಸೆ ಮಾವನ ಕಂಬಳಿಯನ್ನು ಆ ಬಡವನಿಗೆ ದಾನ ಮಾಡುತ್ತಾಳೆ. ಆನಂತರ ಮನೆಯೊಳಗೆ ಹೋಗಿ ಎಲ್ಲರೂ ಮಲಗುತ್ತಾರೆ. ಇನ್ನು ಬಡವನ ರೂಪದಲ್ಲಿದ್ದ ಯಮಧರ್ಮರಾಜ ಆ ಕಂಬಳಿಯನ್ನು ತೆಗೆದುಕೊಂಡು ಅಲ್ಲಿಂದ ಸ್ವಲ್ಪ ದೂರ ಬಂದು ತನ್ನ ನಿಜವಾದ ರೂಪಕ್ಕೆ ಬದಲಾಗಿ ಧರ್ಮರಾಜನ ಬಳಿಗೆ ಹೋಗುತ್ತಾರೆ. ಅಲ್ಲಿ ಧರ್ಮರಾಜನನ್ನು ಕುರಿತು, ನಾರದರು ಹೇಳಿದ್ದು ನಿಜವೇ, ಭೂಲೋಕದಲ್ಲಿ ಒಬ್ಬ ಅಜ್ಜಿ ನಿಸ್ವಾರ್ಥದಿಂದ ದಾನ ಮಾಡುತ್ತಿದ್ದಾರೆ, ಆಕೆ ಸಾಕಷ್ಟು ಪುಣ್ಯ ಕಾರ್ಯಗಳನ್ನು ಮಾಡಿ ಪುಣ್ಯ ಪಡೆದಿದ್ದಾಳೆ ಎನ್ನುತ್ತಾರೆ. ಯಮನ ಮಾತುಗಳನ್ನು ಕೇಳಿದ ಧರ್ಮರಾಜನು ಆ ಅಜ್ಜಿ ನಿಜವಾಗಿಯೂ ಸಿಂಹಾಸನ ಪಡೆಯುತ್ತಾಳೇನೋ ಎಂದುಕೊಳ್ಳುತ್ತಾರೆ. ಯಮನನ್ನು ಕುರಿತು, ಯಮಧರ್ಮರಾಜ, ನೀನು ಆ ಅಜ್ಜಿಯನ್ನು ಈ ಲೋಕಕ್ಕೆ ಕರೆದುಕೊಂಡು ಬಾ ಎಂದು ಹೇಳುತ್ತಾರೆ. ಆಗ ಯಮನು ಯಮದೂತರನ್ನು ಭೂಲೋಕಕ್ಕೆ ಕಳಿಸಿ ಅಜ್ಜಿಯನ್ನು ಕರೆತರುವಂತೆ ಹೇಳುತ್ತಾರೆ. ಆನಂತರ ಅಜ್ಜಿ ಯಮಲೋಕಕ್ಕೆ ಸೇರಿಕೊಳ್ಳುತ್ತಾಳೆ. ಆದರೆ ಆಕೆ ಅಲ್ಲಿ ನಿಲ್ಲಲು ಸ್ವಲ್ಪ ಭೂಮಿಯೂ ಕೂಡ ಇರುವುದಿಲ್ಲ, ಸುತ್ತಲೂ ನೀರಿದೆ. ಅದನ್ನು ನೋಡಿದ ಅಜ್ಜಿ, ನಾನು ಭೂಲೋಕದಲ್ಲಿ ಹೆಚ್ಚಾಗಿ ದಾನ ಧರ್ಮಗಳನ್ನು ಮತ್ತು ಪುಣ್ಯ ಕಾರ್ಯಗಳನ್ನು ಮಾಡಿದ್ದೇನೆ, ಆದರೂ ಕೂಡ ನಾನು ನರಕಕ್ಕೆ ಬಂದಿದ್ದೇನೆ, ಅದಕ್ಕೂ ನನಗೇನು ಚಿಂತೆ ಇಲ್ಲ. ಆದರೆ ಧರ್ಮರಾಜ, ಇದೇನಿದು, ನನಗೆ ನಿಲ್ಲಲು ಒಂಚೂರು ಜಾಗವಿಲ್ಲವಲ್ಲ ಎನ್ನುತ್ತಾರೆ. ಆಗ ಧರ್ಮರಾಜರು, ಅಮ್ಮ, ನೀವು ತುಂಬಾ ದಾನ ಧರ್ಮಗಳನ್ನು ಮತ್ತು ಪುಣ್ಯ ಕಾರ್ಯಗಳನ್ನು ಮಾಡಿದ್ದೀರಿ, ಆದರೆ ನೀವು ಭೂದೇವಿ ಕಥೆಯನ್ನು ನಿಮ್ಮ ಜೀವನದಲ್ಲಿ ಒಂದು ಸಾರಿಯೂ ಕೇಳಲಿಲ್ಲ. ಆದ್ದರಿಂದಲೇ ನಿಮಗೆ ಇಲ್ಲಿ ನಿಲ್ಲಲು ಭೂಮಿ ಸಿಗುತ್ತಿಲ್ಲ. ಇಲ್ಲಿಯೇ ಅಲ್ಲ, ನೀವು ಸ್ವರ್ಗಕ್ಕೆ ಹೋದರೂ ಕೂಡ ಅಲ್ಲಿಯೂ ಸಹ ನಿಮಗೆ ನಿಲ್ಲಲು ಭೂಮಿ ಸಿಗುವುದಿಲ್ಲ ಎಂದು ಹೇಳುತ್ತಾರೆ. ಆಗ ಅಜ್ಜಿ, ಧರ್ಮರಾಜ, ಯಮಧರ್ಮರಾಜ, ನೀವಿಬ್ಬರು ಪುಣ್ಯಾತ್ಮರಲ್ಲವೇ? ಹಾಗಾದರೆ ನನಗೆ ಸಹಾಯ ಮಾಡಿ. ನಾನು ನಿಲ್ಲಲು ಭೂಮಿ ಇಲ್ಲದೆ ಹೋದರೆ ನಾನು ಅದೇಗೆ ಇಲ್ಲಿ ನಿಲ್ಲಬಲ್ಲೆನು? ಆದ್ದರಿಂದ ನನ್ನ ಮೇಲೆ ಕರುಣೆ ತೋರಿಸಿ, ನಾನು ಏನು ಮಾಡಬೇಕೆಂದು ಹೇಳಿ ಎಂದು ಕೇಳಿಕೊಂಡರು. ಅಜ್ಜಿಯ ಮಾತುಗಳಿಗೆ ಆಕೆ ಮಾಡಿದ ದಾನ ಧರ್ಮಗಳನ್ನು ನೆನಪಿಸಿಕೊಂಡು ಯಮಧರ್ಮರಾಜರು ಈ ರೀತಿ ಹೇಳುತ್ತಾರೆ. ಅಮ್ಮ, ನೀವು ಚಿಂತಿಸಬೇಡಿ, ನಿಮಗೆ ನಾನು ಏಳು ದಿನಗಳ ಕಾಲಾವಕಾಶ ನೀಡುತ್ತೇನೆ. ನೀವು ಭೂಮಿಗೆ ಹೋದ ಬಳಿಕ ಆರು ದಿನಗಳು ಭೂದೇವಿಯ ಕತೆ ಕೇಳಬೇಕು. ಬ್ರಾಹ್ಮಣ ಪಂಡಿತರ ಮೂಲಕ ಕ್ರಮಬದ್ಧವಾಗಿ ನೀವು ಭೂದೇವಿಯ ಕಥೆಯನ್ನು ಕೇಳಿದರೆ ಮಾತ್ರ ನಿಮಗೆ ಇಲ್ಲಿ ನಿಲ್ಲಲು ಭೂಮಿ ಸಿಗುತ್ತದೆ ಎಂದು ಷರತ್ತು ಹಾಕಿ ಆನಂತರ ಏಳನೇ ದಿನ ಮರಳಿ ಇಲ್ಲಿಗೆ ಬರಬೇಕೆಂದು ಹೇಳಿ ಅಜ್ಜಿಯನ್ನು ಭೂಮಿಗೆ ಕಳಿಸುತ್ತಾರೆ. ಇನ್ನು ಇಲ್ಲಿ ಭೂಲೋಕದಲ್ಲಿ ಅಜ್ಜಿ ಸತ್ತು ಹೋಗಿದ್ದಾರೆಂದು ಆಕೆಯ ದಹನ ಸಂಸ್ಕಾರಗಳನ್ನು ಮಾಡಲು ಪ್ರಾರಂಭಿಸಿದ್ದರು. ಇನ್ನೇನು ಸ್ಮಶಾನ ಹತ್ತಿರವಿದೆ ಎನ್ನುವಷ್ಟರಲ್ಲಿ ಅಜ್ಜಿ ಎಚ್ಚರಗೊಂಡು ತನ್ನ ಮಕ್ಕಳನ್ನು ಕುರಿತು, ನನ್ನನ್ನು ಎಲ್ಲಿಗೆ ಕರೆದೊಯ್ಯುತ್ತಿದ್ದೀರಾ? ನಾನಿನ್ನೂ ಸತ್ತಿಲ್ಲ, ಬದುಕಿದ್ದೇನೆ ಎಂದು ಹೇಳುತ್ತಾರೆ. ಅಜ್ಜಿಯ ಆ ಮಾತನ್ನು ಕೇಳಿದ ಎಲ್ಲರೂ ಆಶ್ಚರ್ಯಗೊಂಡಿದ್ದರು. ಆನಂತರ ಮಕ್ಕಳು ಆಕೆಗೆ ಕ್ಷಮಾಪಣೆ ಕೋರಿ ಆ ಬಳಿಕ ಆಕೆಯನ್ನು ಮನೆಗೆ ಕರೆದುಕೊಂಡು ಬರುತ್ತಾರೆ. ಸತ್ತು ಹೋಗಿರುವ ಅತ್ತೆ ಮರಳಿ ಬಂದಿದ್ದನ್ನು ನೋಡಿದ ಮೂರು ಸೊಸೆಯರಿಗೆ ಸಿಟ್ಟು ಬರುತ್ತದೆ. ಆದರೆ ಹಿರಿಯ ಸೊಸೆ ಮಾತ್ರ ತುಂಬಾ ಸಂತೋಷಪಟ್ಟಳು. ಉಳಿದ ಮೂರು ಜನ ಸೊಸೆಯರು ಈಕೆ ಇಷ್ಟು ಬೇಗ ಎಲ್ಲಿ ಸಾಯುತ್ತಾಳೆ, ನಮ್ಮನ್ನು ಸಾಯಿಸುತ್ತಾಳೆ ಎಂದುಕೊಳ್ಳುತ್ತಾರೆ. ಈ ರೀತಿಯಾಗಿ ನಡೆದದ್ದನ್ನು ನೋಡಿ ಊರಿನವರೆಲ್ಲರೂ ಆಶ್ಚರ್ಯಗೊಂಡಿದ್ದರು.
ಹಾಗೆಯೇ ಇವರ ಕುಟುಂಬವನ್ನು ಅವಹೇಳನ ಮಾಡಿ ಮಾತಾಡುತ್ತಾರೆ. ಆನಂತರ ಅಜ್ಜಿ ತನ್ನ ನಾಲ್ಕು ಜನ ಪುತ್ರರು ಮತ್ತು ಸೊಸೆಯರನ್ನು ಕರೆದು, ನಾನು ಇನ್ನು ಕೇವಲ ಏಳು ದಿನಗಳು ಮಾತ್ರವೇ ಈ ಭೂಮಿಯ ಮೇಲೆ ಜೀವಿಸಿರುತ್ತೇನೆ. ನಿಜ ಹೇಳಬೇಕೆಂದರೆ ನಾನು ನಿನ್ನೆ ರಾತ್ರಿಯೇ ಸತ್ತು ಹೋಗಿದ್ದೆ ಎಂದು ಹೇಳಿ ಯಮಲೋಕದಲ್ಲಿ ನಡೆದ ಅಷ್ಟೂ ವಿಷಯವನ್ನು ಹೇಳಿ ಮತ್ತೆ ಈ ಭೂಮಿಗೆ ಬರುವುದಕ್ಕೆ ಕಾರಣವನ್ನು ಹೇಳಿದ್ದರು. ಅಜ್ಜಿಯ ಮಾತುಗಳನ್ನು ಕೇಳಿದ ಹಿರಿಯ ಸೊಸೆ ಬಿಟ್ಟರೆ ಉಳಿದವರೆಲ್ಲರೂ ಈಕೆಗೆ ಹುಚ್ಚು ಹಿಡಿದಿರಬಹುದು ಅಥವಾ ಕೆಟ್ಟ ಕನಸು ಬಂದಿರಬಹುದು ಎಂದು ಕೇವಲವಾಗಿ ಮಾತಾಡುತ್ತಾರೆ. ಆಗ ಅಜ್ಜಿ, ದಯಮಾಡಿ ನನ್ನ ಮಾತುಗಳನ್ನು ನಂಬಿ, ಏಳು ದಿನಗಳ ಬಳಿಕ ಖಂಡಿತ ನಾನು ಸಾಯುತ್ತೇನೆ. ಈ ಆರು ದಿನಗಳು ಕ್ರಮಬದ್ಧವಾಗಿ ಬ್ರಾಹ್ಮಣ ಪಂಡಿತರ ಮೂಲಕ ಭೂದೇವಿ ಕತೆ ಕೇಳಲೇಬೇಕು, ನನಗೆ ಸಹಾಯ ಮಾಡಿ ಎಂದು ಕೇಳಿಕೊಳ್ಳುತ್ತಾರೆ. ಆಗ ಹಿರಿಯ ಸೊಸೆ ಮಾತಾಡುತ್ತಾ, ಅತ್ತೆಯವರು ಹೇಳಿದ್ದು ನಿಜವಾಗಲಿ ಅಥವಾ ಸುಳ್ಳಾಗಲಿ ತೊಂದರೆ ಇಲ್ಲ, ಭೂದೇವಿಯ ಕಥೆಯನ್ನು ಕೇಳಿದರೆ ನಮಗೂ ಪುಣ್ಯ ಬರುತ್ತದಲ್ಲವೇ, ಆದ್ದರಿಂದ ಏರ್ಪಡಿಸೋಣ ಎನ್ನುತ್ತಾಳೆ. ತನ್ನ ಪತಿಯನ್ನು ಕುರಿತು, ನೀವು ಈಗಲೇ ಹೋಗಿ ಬ್ರಾಹ್ಮಣರನ್ನು ಕರೆತನ್ನಿ ಎಂದು ಹೇಳುತ್ತಾಳೆ. ಇನ್ನುಳಿದ ಸೊಸೆಯರು ಏನೂ ಮಾಡಲಾಗದೆ ನೋಡುತ್ತಾ ಇದ್ದು ಬಿಟ್ಟರು. ಕಿರಿಯ ಸೊಸೆಗೆ ಮಾತ್ರ ತನ್ನ ಅತ್ತೆಯ ಮೇಲೆ ಮತ್ತು ಉಳಿದ ಸೊಸೆಯರ ಮೇಲೆ ದಿನದಿನಕ್ಕೂ ಕೋಪ ಹೆಚ್ಚುತ್ತಲೇ ಇದೆ. ಆನಂತರ ಬ್ರಾಹ್ಮಣರು ಮನೆಗೆ ಬಂದು ಭೂದೇವಿ ಕತೆ ಹೇಳಿದರು. ಈ ರೀತಿಯಾಗಿ ಕ್ರಮಬದ್ಧವಾಗಿ ಆರು ದಿನಗಳ ಕಾಲ ಅಜ್ಜಿಯ ಮನೆಯಲ್ಲಿ ಭೂದೇವಿ ವ್ರತ ಆಚರಿಸಲಾಯಿತು. ಭೂದೇವಿ ಕಥೆಯನ್ನು ಓದಿಸಲಾಯಿತು. ಇನ್ನು ಏಳನೇ ದಿನ ಮುಂಜಾನೆ ಅಜ್ಜಿ ನೀರಿನಿಂದ ತುಂಬಿದ ಚೊಂಬು, ದಾರ, ಐದು ರೂಪಾಯಿ ಮತ್ತು ಬೆಲ್ಲವನ್ನು ತೆಗೆದುಕೊಂಡು ಪುತ್ರರು ಮತ್ತು ಸೊಸೆಯರನ್ನು ಕರೆದು ಅವರನ್ನು ಕುರಿತು, ನೀವೆಲ್ಲರೂ ಸೇರಿ ನನ್ನ ಜೊತೆ ಅರಳಿ ಮರದ ಬಳಿ ಬನ್ನಿ, ಅಲ್ಲಿ ಭೂದೇವಿ ಕಥೆಯನ್ನು ಕೊನೆಯದಾಗಿ ಕೇಳೋಣ ಎನ್ನುತ್ತಾರೆ. ಈ ದಿನ ನಾನು ನಿಮ್ಮನ್ನು ಬಿಟ್ಟು ಹೊರಟು ಹೋಗುತ್ತೇನೆ, ನಾಳೆ ಬೆಳಕಾಗುವಷ್ಟರಲ್ಲಿ ನಾನು ಈ ಲೋಕದಲ್ಲಿ ಇರುವುದಿಲ್ಲ ಎಂದು ಹೇಳುತ್ತಾರೆ. ಆಕೆಯ ಮಾತುಗಳಿಗೆ ಯಾರು ಏನೂ ಮಾತಾಡದೆ ನಿಸ್ಸಹಾಯಕವಾಗಿದ್ದರು. ಆ ಬಳಿಕ ಬ್ರಾಹ್ಮಣರು, ಅಜ್ಜಿ, ತನ್ನ ನಾಲ್ಕು ಜನ ಪುತ್ರರು ಮತ್ತು ಸೊಸೆಯರು ಅರಳಿ ಮರದ ಬಳಿ ಹೋಗಿ ಭೂದೇವಿ ಕಥೆಯನ್ನು ಕೇಳುತ್ತಾರೆ. ಕತೆ ಪೂರ್ತಿಯಾದ ಬಳಿಕ ಅಜ್ಜಿ ಎದ್ದು ನಿಂತು ತನ್ನೊಂದಿಗೆ ತಂದಿದ್ದ ನೀರನ್ನು ಅರಳಿ ಮರದ ಬುಡಕ್ಕೆ ಹಾಕಿ ಸೊಸೆಯರಿಗೆ ದಾರ ನೀಡಿ ಮರಕ್ಕೆ ಕಟ್ಟಿ ಎಂದು ಹೇಳಿದರು. ಬೆಲ್ಲವನ್ನು ಅರಳಿ ಮರದ ಬುಡದಲ್ಲಿ ಮುಚ್ಚಿ, ಅಮ್ಮ ಭೂದೇವಿ, ನಾನು ಮಾಡಿದಂತಹ ಈ ವ್ರತವನ್ನು ಸ್ವೀಕರಿಸು, ನಾನು ಮಾಡಿದ ಎಲ್ಲಾ ಪಾಪಗಳನ್ನು ಕ್ಷಮಿಸು, ನಾನು ನಿಲ್ಲಲು ನನಗೆ ಸ್ವಲ್ಪ ಭೂಮಿಯನ್ನು ಪ್ರಸಾದಿಸು ತಾಯಿ ಎಂದು ಐದು ರೂಪಾಯಿಯನ್ನು ಸಲ್ಲಿಸುತ್ತಾರೆ. ಆನಂತರ ಎಲ್ಲರೂ ಮನೆಗೆ ಬಂದ ಬಳಿಕ ಅಜ್ಜಿ ತನ್ನ ಸೊಸೆಯರನ್ನು ಕುರಿತು, ಈ ದಿನ ನನ್ನ ಕೊನೆಯ ದಿನ, ನನಗೆ ಮೃಷ್ಟಾನ್ನ ಭೋಜನವನ್ನು ಸಿದ್ಧಪಡಿಸಿ, ನಾನು ಮನಸಾರೆ ತಿಂದು ಹೊರಟು ಹೋಗುತ್ತೇನೆ ಎಂದು ಹೇಳುತ್ತಾರೆ. ಅದಕ್ಕೆ ಕಿರಿಯ ಸೊಸೆ, ಏನಾಗಿದೆ ಎಂದು ನಿಮಗೆ ಮೃಷ್ಟಾನ್ನ ಭೋಜನ ಸಿದ್ಧಪಡಿಸಬೇಕು? ಆದರೂ ನೀವು ಜೀವನ ಪೂರ್ತಿ ದಾನ ಧರ್ಮಗಳೆಂದು, ಪೂಜೆ ವ್ರತಗಳೆಂದು ಮತ್ತು ಪುಣ್ಯ ಕಾರ್ಯಗಳನ್ನು ಮಾಡಿ ನಮ್ಮನ್ನು ಬಡವರನ್ನಾಗಿ ಮಾಡಿದ್ದೀರಿ. ಏನೋ ನೀವು ನಿಜವಾಗಿಯೂ ಮರಣ ಹೊಂದುತ್ತೀರಿ ಎಂಬ ಕುರುಡು ನಂಬಿಕೆಯಿಂದ ಇದೆಲ್ಲ ಮಾಡುತ್ತಿದ್ದೇವೆ. ಇವರೆಲ್ಲ ನಿಮ್ಮ ಮಾತುಗಳನ್ನು ನಂಬುತ್ತಾರೆ, ಆದರೆ ನಾನು ನಂಬುವುದಿಲ್ಲ ಎಂದು ಎಲ್ಲರ ಮೇಲೆ ರೇಗಾಡುತ್ತಾಳೆ. ಆಗ ಹಿರಿಯ ಸೊಸೆ, ಸಾಕು ನಿಲ್ಲಿಸು, ನೀನು ಸಹಾಯ ಮಾಡದಿದ್ದರೆ ಪರವಾಗಿಲ್ಲ ಎಂದು ಆಕೆಯನ್ನು ಗದರಿಸಿ, ಅತ್ತೆಯವರೇ, ನಿಮಗೆ ಮೃಷ್ಟಾನ್ನ ಭೋಜನವನ್ನು ನಾನು ಸಿದ್ಧಪಡಿಸುತ್ತೇನೆ, ಯಾರ ಸಹಾಯವೂ ನನಗೆ ಅಗತ್ಯವಿಲ್ಲ ಎಂದು ಅತ್ತೆ ಹೇಳಿದ ಹಾಗೆಯೇ ಎಲ್ಲಾ ರೀತಿಯ ಅಡುಗೆಗಳನ್ನು ಸಿದ್ಧಪಡಿಸಿದಳು. ಆನಂತರ ಎಲ್ಲರನ್ನೂ ಊಟಕ್ಕೆ ಕರೆದಳು. ಆದರೆ ಕಿರಿಯ ಸೊಸೆ ಒಲ್ಲೆ ಎನ್ನುತ್ತಾಳೆ. ಆಗ ಅತ್ತೆ, ನಾನು ನಾಳೆಯಿಂದ ಈ ಲೋಕದಲ್ಲಿ ಇರುವುದಿಲ್ಲ, ಈ ಒಂದು ದಿನ ನನ್ನ ಜೊತೆ ಕುಳಿತು ಊಟ ಮಾಡು, ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡೋಣ ಎನ್ನುತ್ತಾರೆ. ಆಗ ಆಕೆಗೆ ಇಷ್ಟವಿಲ್ಲದಿದ್ದರೂ ಎಲ್ಲರ ಜೊತೆ ಕುಳಿತು ಊಟ ಮಾಡುತ್ತಾಳೆ ಕಿರಿಯ ಸೊಸೆ. ಆ ವೃದ್ಧೆ ತನ್ನ ಕೊನೆಯ ದಿನವನ್ನು ಸಂತೋಷವಾಗಿ ಕಳೆಯುತ್ತಾಳೆ. ಇನ್ನು ಆ ದಿನ ರಾತ್ರಿಯೇ ಯಮದೂತರು ಬಂದು ಅಜ್ಜಿಯನ್ನು ಯಮಧರ್ಮರಾಜರ ಬಳಿ ಕರೆದೊಯ್ಯುತ್ತಾರೆ. ಆಗ ಅಜ್ಜಿ ಯಮಧರ್ಮರಾಜ ಮತ್ತು ಧರ್ಮರಾಜರನ್ನು ಕುರಿತು, ಸ್ವಾಮಿ, ನೀವು ಹೇಳಿದ ಹಾಗೆಯೇ ಈ ಬಾರಿ ನಾನು ಭೂಮಿಯ ಮೇಲೆ ಕ್ರಮಬದ್ಧವಾಗಿ ಭೂದೇವಿಯ ಕಥೆಯನ್ನು ಕೇಳಿದ್ದೇನೆ, ವ್ರತವನ್ನೂ ಆಚರಿಸಿದ್ದೇನೆ. ಆದರೆ ಸ್ವಾಮಿ, ನಾನು ನನ್ನ ಮಕ್ಕಳನ್ನು ಬಡವರನ್ನಾಗಿ ಬಿಟ್ಟು ಬಂದಿದ್ದೇನೆ. ಈಗ ಅವರ ಬಳಿ ನನ್ನ ಕಾರ್ಯ ಮಾಡಲು ಹಣವಿಲ್ಲ, ತಿನ್ನುವುದಕ್ಕೆ ತಿಂಡಿಯೂ ಇಲ್ಲ. ನಾನು ನನ್ನ ಜೀವನ ಪೂರ್ತಿ ದಾನ ಧರ್ಮಗಳನ್ನು ಮತ್ತು ಪುಣ್ಯ ಕಾರ್ಯಗಳನ್ನು ಮಾಡಿದ್ದಕ್ಕೆ ಕೊನೆಗೆ ನನಗೇನು ಉಳಿಯಿತು ಎಂದು ದುಃಖಿಸುತ್ತಿದ್ದಾಳೆ. ಆಗ ಯಮನು ಮತ್ತು ಧರ್ಮರಾಜನು ಆಕೆಯನ್ನು ಕುರಿತು, ಅಮ್ಮ, ನೀವು ಮಾಡಿದಂತಹ ವ್ರತ ಮಾಮೂಲಿ ವ್ರತವಲ್ಲ, ಭೂದೇವಿಯ ವ್ರತ. ವ್ರತಕಥೆ ಪೂರ್ತಿಯಾದ ಬಳಿಕ ನಿಮ್ಮ ಬಳಿ ಇದ್ದ ಧನವನ್ನು ಬೆಲ್ಲವನ್ನು ಭೂಮಿಗೆ ಅರ್ಪಿಸಿದ್ದೀರಾ. ನಿಮಗೂ ಮತ್ತು ನಿಮ್ಮ ಕುಟುಂಬಸ್ಥರಿಗೂ ಭೂದೇವಿ ಅನುಗ್ರಹ ನೀಡುತ್ತಾಳೆ. ಕೊನೆಯ ದಿನಗಳಲ್ಲಿ ನಿನ್ನ ಜೊತೆ ನಿನ್ನ ಕುಟುಂಬದವರು ಕೂಡ ಭೂದೇವಿಯ ಕತೆ ಕೇಳಿದ್ದಾರೆ, ಅದರ ಪುಣ್ಯಫಲ ಅವರಿಗೂ ಸಿಕ್ಕಿದೆ ನೋಡು ಎಂದು ಭೂಮಿಯ ಮೇಲಿರುವ ಅಜ್ಜಿಯ ಮನೆಯಲ್ಲಿ ಧನ ಧಾನ್ಯಗಳನ್ನು ಅಜ್ಜಿಗೆ ತೋರಿಸುತ್ತಾರೆ ಯಮಧರ್ಮರಾಜರು. ಅದನ್ನು ನೋಡಿದ ಅಜ್ಜಿ ತುಂಬಾ ಸಂತೋಷ ಪಡುತ್ತಾರೆ. ಇನ್ನು ಮಾರನೇ ದಿನ ಎದ್ದವರೇ ಕಿರಿಯ ಸೊಸೆ ತನ್ನ ಕೆಲಸಗಳನ್ನು ತಾನು ಮಾಡುತ್ತಿದ್ದಳು. ಉಳಿದ ಇಬ್ಬರು ಅತ್ತೆಯ ಕೋಣೆಗೆ ಹೋಗಬೇಕೆಂದುಕೊಂಡರು, ಆದರೆ ಹೋಗಲಿಲ್ಲ. ಹಿರಿಯ ಸೊಸೆ ಮಾತ್ರ ಅತ್ತೆಯ ಬಳಿ ಹೋಗಿ ಆಕೆ ಮರಣ ಹೊಂದಿದ ವಿಷಯ ತಿಳಿದು ಜೋರಾಗಿ ಅಳುತ್ತಾಳೆ. ಆಕೆ ಅಳುವುದನ್ನು ಕೇಳಿದ ಎಲ್ಲರೂ ಅಲ್ಲಿಗೆ ಬರುತ್ತಾರೆ. ಆಗ ಆ ನಾಲ್ಕು ಜನ ಪುತ್ರರು, ಹೋದ ಸಾರಿ ಅಮ್ಮ ಸತ್ತಿದ್ದಾರೆಂದು ತಿಳಿದು ನಾವು ಎಲ್ಲರನ್ನೂ ಕರೆದಿದ್ದೆವು, ಆದರೆ ಅಮ್ಮ ಸತ್ತಿರಲಿಲ್ಲ, ಆದ್ದರಿಂದ ಎಲ್ಲರೂ ನಮ್ಮನ್ನು ಅಪಹಾಸ್ಯ ಮಾಡಿದರು. ಈ ಸಾರಿ ನಾವು ಯಾರನ್ನೂ ಕರೆಯುವುದು ಬೇಡ, ಮೇಲಾಗಿ ನಮ್ಮ ಬಳಿ ಹಣವೂ ಇಲ್ಲ, ಆದ್ದರಿಂದ ನಾವು ನಾಲ್ಕು ಜನರೇ ಈ ಕಾರ್ಯವನ್ನು ಮುಗಿಸೋಣ ಎಂದುಕೊಂಡರು. ಸುತ್ತಮುತ್ತಲ ಜನರು ನೋಡುತ್ತಿದ್ದಾರೆ. ಆದರೆ ಮನೆಯ ಸದಸ್ಯರೇ ದಹನ ಸಂಸ್ಕಾರ ವಿಧಿವಿಧಾನಗಳನ್ನು ಪೂರ್ತಿ ಮಾಡಿದರು. ಸೊಸೆ ಅತ್ತೆಯವರ ಕೋಣೆಯಲ್ಲಿರುತ್ತಾಳೆ. ಗ್ರಾಮಸ್ಥರು ಇವರ ಮನೆಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಸಹಾಯ ಮಾಡಲು ಮುಂದಾಗುತ್ತಾರೆ. ಒಂದೊಂದು ದಿನ ಒಂದೊಂದು ಮನೆಯವರು ಊಟ ನೀಡುವುದಾಗಿ ಮಾತು ಕೊಡುತ್ತಾರೆ. ಆಗ ಆ ಸಮಯದಲ್ಲಿ ಒಂದು ಕೋಣೆಯಿಂದ ಪೆಟ್ಟಿಗೆಯ ಶಬ್ದ ಕೇಳಿಸುತ್ತದೆ.
ಇದೇನಿದು ಶಬ್ದ ಎಂದು ಹಿರಿಯ ಸೊಸೆ ಕೋಣೆಯೊಳಗಡೆ ಇರುವ ಪೆಟ್ಟಿಗೆಯನ್ನು ತೆರೆದು ನೋಡುತ್ತಾಳೆ. ಪೆಟ್ಟಿಗೆಯ ತುಂಬಾ ದುಡ್ಡಿದೆ. ತಕ್ಷಣವೇ ತನ್ನ ಕೋಣೆಯೊಳಗೆ ಹೋದಳು. ಅಲ್ಲಿಯೂ ಕೂಡ ಧನಧಾನ್ಯಗಳು ತುಂಬಿವೆ. ಅಡುಗೆ ಮನೆಗೆ ಹೋಗಿ ನೋಡಿದರೆ ಅಲ್ಲಿಯೂ ಧನಧಾನ್ಯಗಳು ತುಂಬಿ ತುಳುಕಾಡುತ್ತಿವೆ. ಅದನ್ನು ಕಂಡ ಹಿರಿಯ ಸೊಸೆ ತುಂಬಾ ಸಂತೋಷದಿಂದ ತನ್ನ ಪತಿಯನ್ನು ಕರೆದಳು. ಆಗ ಆಕೆಯ ಪತಿ, ನನ್ನ ಬಳಿ ಹಣವಿಲ್ಲ, ನಾನು ಎಲ್ಲಿಗೆ ಹೋಗಿ ಏನು ತರಲಿ ಎಂದು ಹೇಳಿದನು. ಆಗ ಹಿರಿಯ ಸೊಸೆ, ನೀವು ಎಲ್ಲಿಗೂ ಹೋಗಬೇಕಾಗಿಲ್ಲ, ಒಂದು ಸಾರಿ ಒಳಗೆ ಬನ್ನಿ ಎಂದು ಕರೆದಳು. ಏನಾಯಿತು ಎಂದು ಆಕೆಯ ಗಂಡನೊಂದಿಗೆ ಉಳಿದ ಸೊಸೆಯರು ಮತ್ತು ಗಂಡಂದಿರು ಒಳಗೆ ಬಂದು ನೋಡಿದರು. ಮನೆಯೆಲ್ಲವೂ ಧನ ಧಾನ್ಯಗಳಿಂದ ತುಂಬಿರುವುದನ್ನು ನೋಡುತ್ತಾರೆ. ಉಳಿದ ಸೊಸೆಯರು ತಮ್ಮ ಕೋಣೆಗಳಿಗೆ ಹೋಗಿ ನೋಡಿದರು. ಎರಡನೇ ಸೊಸೆಗೆ ಮತ್ತು ಮೂರನೇ ಸೊಸೆಗೆ ಅವರ ಕೋಣೆಗಳಲ್ಲಿ ಸ್ವಲ್ಪ ಧನಧಾನ್ಯವಿತ್ತು. ಆದರೆ ಕಿರಿಯ ಸೊಸೆಗೆ ಅಸಲು ಏನೂ ಸಿಗಲಿಲ್ಲ. ಅದನ್ನು ನೋಡಿದ ಉಳಿದ ಇಬ್ಬರು ಸೊಸೆಯರು, ನೀನು ಎಲ್ಲರನ್ನೂ ಅಗೌರವದಿಂದ ಕಾಣುತ್ತೀಯ, ಹಿರಿಯರ ಮಾತುಗಳಿಗೆ ಬೆಲೆ ಕೊಡುವುದಿಲ್ಲ, ಪೂಜೆಗಳೆಂದರೆ ನಿನಗೆ ಇಷ್ಟವಿಲ್ಲ, ಆದ್ದರಿಂದಲೇ ನಿನಗೆ ಏನೂ ಸಿಗಲಿಲ್ಲ ಎನ್ನುತ್ತಾರೆ. ಆಗ ಹಿರಿಯ ಸೊಸೆ, ಛೇ, ಏನು ಮಾತಾಡುತ್ತೀರಾ, ನಾವೆಲ್ಲರೂ ಒಂದೇ, ಆಕೆ ಇನ್ನೂ ಚಿಕ್ಕವಳು, ಆಕೆ ತಿಳಿಯುವುದು ಬಹಳಷ್ಟಿದೆ ಎಂದು ಕಿರಿಯ ಸೊಸೆಯನ್ನು ಕುರಿತು, ನೀನು ಚಿಂತಿಸಬೇಡ, ನನ್ನ ಕೋಣೆಯಲ್ಲಿ ಬೇಕಾದಷ್ಟು ಧನಧಾನ್ಯವಿದೆ, ನಿನಗೆ ಎಷ್ಟು ಬೇಕಾದರೂ ತೆಗೆದುಕೋ ಎನ್ನುತ್ತಾಳೆ. ಹಿರಿಯ ಸೊಸೆಯ ಮನಸ್ಸನ್ನು ಅರ್ಥ ಮಾಡಿಕೊಂಡ ಉಳಿದ ಸೊಸೆಯರು ಆಕೆಗೆ ಕ್ಷಮಾಪಣೆ ಕೋರುತ್ತಾರೆ. ಅಷ್ಟರಲ್ಲಿ ಊರಿನ ಗ್ರಾಮಸ್ಥರಲ್ಲಿ ಊಟ ಕೊಡುವುದಾಗಿ ಮಾತು ನೀಡಿದವರಲ್ಲಿ ಒಬ್ಬಾಕೆ ಬಂದು ಊಟವನ್ನು ನೀಡಿ, ಇದನ್ನು ತಿನ್ನಿ, ಸಂಜೆಯ ವೇಳೆಗೆ ಮತ್ತೊಮ್ಮೆ ತರುತ್ತೇನೆ ಎಂದು ಹೇಳಿದಳು. ಆಗ ಆ ನಾಲ್ಕು ಜನ ಪುತ್ರರು ಆಕೆಯನ್ನು ಕುರಿತು, ನೋಡಿ ತಾಯಿ, ಸಾಯುವ ಮೊದಲು ನಮ್ಮ ತಾಯಿ ನಮ್ಮ ಕೈಯಿಂದ ಭೂದೇವಿ ವ್ರತ ಮಾಡಿಸಿದ್ದಾರೆ, ಬ್ರಾಹ್ಮಣರ ಮೂಲಕ ಭೂದೇವಿ ಕತೆ ಕೇಳುವ ಹಾಗೆ ಮಾಡಿದ್ದಾರೆ. ಆ ಕಾರಣದಿಂದ ನಮಗೆ ಕರಗಲಾರದಷ್ಟು ಧನ ಧಾನ್ಯ ಸಂಪತ್ತು ಲಭಿಸಿದೆ. ನಮಗೆ ಸಹಾಯ ಮಾಡುತ್ತೇನೆಂದು ಹೇಳಿದ ಎಲ್ಲರಿಗೂ ಕೃತಜ್ಞತೆಗಳು. ಆದರೆ ಇನ್ನು ಮುಂದೆ ನಿಮ್ಮ ಸಹಾಯದ ಅಗತ್ಯ ನಮಗೆ ಇರುವುದಿಲ್ಲ ಎಂದು ತುಂಬಾ ವಿನಯವಾಗಿ ಹೇಳಿ ಆಕೆಯನ್ನು ಕಳಿಸುತ್ತಾರೆ. ಅವರಿಗೆ ಸಿರಿ ಸಂಪತ್ತುಗಳನ್ನು ಪ್ರಸಾದಿಸಿದ್ದಕ್ಕೆ ತಮ್ಮ ತಾಯಿಗೆ ಮತ್ತು ಭೂದೇವಿಗೆ ತುಂಬು ಹೃದಯದಿಂದ ಕೃತಜ್ಞತೆಗಳನ್ನು ತಿಳಿಸುತ್ತಾರೆ. ಆನಂತರ ಅವರೆಲ್ಲರೂ ಕೂಡ ದಾನ ಧರ್ಮಗಳು ಮತ್ತು ಪುಣ್ಯ ಕಾರ್ಯಗಳನ್ನು ಮಾಡಬೇಕೆಂದು ನಿರ್ಧರಿಸುತ್ತಾರೆ. ಇದನ್ನೆಲ್ಲ ಯಮಲೋಕದಿಂದಲೇ ನೋಡುತ್ತಿದ್ದ ಅಜ್ಜಿ ತುಂಬಾ ಸಂತೋಷಪಟ್ಟರು. ಕಿರಿಯ ಸೊಸೆ ಬದಲಾದದ್ದನ್ನು ನೋಡಿ ಆನಂದಪಟ್ಟರು. ಅಷ್ಟರಲ್ಲಿ ಅಲ್ಲಿಗೆ ಒಂದು ಪುಷ್ಪಕ ವಿಮಾನ ಬರುತ್ತದೆ. ಆಗ ಅಜ್ಜಿ ಆಶ್ಚರ್ಯದಿಂದ ಯಮಧರ್ಮರಾಜನನ್ನು ಮತ್ತು ಧರ್ಮರಾಜನನ್ನು ನೋಡುತ್ತಾರೆ. ಆಗ ಅವರು, ನೀವು ಮಾಡಿದ ಪುಣ್ಯ ಕಾರ್ಯಗಳಿಂದಾಗಿ ನಿಮಗೆ ಸ್ವರ್ಗಲೋಕ ಪ್ರಾಪ್ತಿಯಾಗಿದೆ, ನೀವು ಆನಂದವಾಗಿ ಸ್ವರ್ಗಲೋಕ ಸುಖಗಳನ್ನು ಅನುಭವಿಸಿ ಎಂದು ಅಜ್ಜಿಯನ್ನು ಸ್ವರ್ಗಲೋಕಕ್ಕೆ ಕಳುಹಿಸುತ್ತಾರೆ. ಸ್ನೇಹಿತರೆ, ನೀವು ಎಷ್ಟೇ ದಾನ ಧರ್ಮಗಳು ಮತ್ತು ಪುಣ್ಯ ಕಾರ್ಯಗಳನ್ನು ಮಾಡಿದರೂ ಸಹ ಖಂಡಿತವಾಗಿಯೂ ಭೂದೇವಿ ಕಥೆಯನ್ನು ಒಂದು ಬಾರಿ ಕೇಳಲೇಬೇಕು. ಭೂದೇವಿ ಕಥೆಯನ್ನು ಭಕ್ತಿ ಶ್ರದ್ಧೆಗಳಿಂದ ಕೇಳಿದವರಿಗೆ ಭೂದೇವಿಯ ಅನುಗ್ರಹ ಸಿಗುತ್ತದೆ. ಅವರೆಲ್ಲರೂ ಆ ತಾಯಿಯ ಅನುಗ್ರಹದಿಂದ ಮನೆಗಳು ಮತ್ತು ಜಮೀನುಗಳನ್ನು ಕೊಂಡುಕೊಳ್ಳುತ್ತಲೇ ಇರುತ್ತಾರೆ. ಜೈ ಭೂದೇವಿ.